ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಭಯೋತ್ಪಾದನೆ. ಇದು ಆ, ಜಾಗತಿಕವಾಗಿ ಹರಡಿರುವ ತುಂಬಾ ಜಟಿಲವಾದ ಒಂದು ಸಮಸ್ಯೆ ಅಲ್ವಾ?
ಹೌದು, ಖಂಡಿತ. ಮೇಲ್ನೋಟಕ್ಕೆ ಕಾಣೋದಕ್ಕಿಂತ ಬಹಳ ಆಳವಾದ, ಸಂಕೀರ್ಣವಾದ ವಿಚಾರ ಇದು.
ಹಾ, ನಮ್ಗೆಲ್ಲ ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳಿದಿದೆ ಅಂತ ಅನ್ಕೋತೀವಿ, ಆದರೆ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದು ಅದು ಕಷ್ಟನೇ ಸರಿ.
ನಿಜ. ಅದಕ್ಕೆ ಇವತ್ತು ನಾವು ಆ, ವಿಕಿಪೀಡಿಯಾದಲ್ಲಿರೋ ವಿವರವಾದ ಲೇಖನ ಮತ್ತೆ U P S C ಪರೀಕ್ಷೆಗಳ ನೋಟ್ಸ್ ಇದೆಯಲ್ಲ, ಅದನ್ನ ಆಧಾರವಾಗಿಟ್ಕೊಂಡು
ಇದರ ಬೇರೆ ಬೇರೆ ಆಯಾಮಗಳನ್ನ ನೋಡೋಣ ಅಂತ.
ಹೌದು, ಇದರ ವ್ಯಾಖ್ಯಾನದಿಂದ ಹಿಡಿದು ಕಾರಣಗಳು, ವಿಧಗಳು, ಆಮೇಲೆ ಭಾರತದ ಮೇಲೆ ಇದರ ಪರಿಣಾಮ ಏನು, ಅದನ್ನೆಲ್ಲ ಸ್ವಲ್ಪ ಆಳವಾಗಿ ಚರ್ಚಿಸೋಣ.
ಒಳ್ಳೇದು. ಹಾಗಾದರೆ ಮೊದಲು ಇದರ ವ್ಯಾಖ್ಯಾನದ ಬಗ್ಗೆನೇ ಶುರು ಮಾಡೋಣ. ಯಾಕಂದ್ರೆ ನೀವು ಹೇಳಿದ ಹಾಗೆ ಅಲ್ಲೇ ಒಂದು ದೊಡ್ಡ ಗೊಂದಲ ಇದೆ ಅಂತ ಲಾಗಿಸ್ತೆ ಅಲ್ವಾ?
ಹೌದು ಹೌದು. ಆಶ್ಚರ್ಯ ಅಂದ್ರೆ ಭಯೋತ್ಪಾದನೆ ಅಂದ್ರೆ ಏನು ಅನ್ನೋದಕ್ಕೆ ಜಗತ್ತಿನಲ್ಲಿ ಎಲ್ಲರೂ ಒಪ್ಪೋ ಒಂದು ನಿಖರವಾದ ವ್ಯಾಖ್ಯಾನನೇ ಇಲ್ಲ.
ಹೌದಾ? ಯಾಕೆ ಹಾಗೆ?
ಇದು ಬರೀ ಒಂದು ಶಬ್ದ ಅಲ್ಲ, ರಾಜಕೀಯವಾಗಿ, ಭಾವನಾತ್ಮಕವಾಗಿ ತುಂಬಾ ಸೂಕ್ಷ್ಮವಾದ ಪದ.
ಹ್ಮ್, ಅರ್ಥವಾಯ್ತು. ಟೆರರಿಸಂ ಅನ್ನೋ ಪದದ ಮೂಲದ ಬಗ್ಗೆ ಏನ್ ಹೇಳ್ತೀರಿ? ಅದ್ ಎಲ್ಲಿಂದ ಬಂತು?
ಇದರ ಬೇರುಗಳು ಹದಿನೆಂಟನೇ ಶತಮಾನದ ಫ್ರೆಂಚ್ ಕ್ರಾಂತಿಯ ಸಮಯದಲ್ಲಿ ಸಿಗುತ್ತೆ. ಆಗ ರೇನ್ ಆಫ್ ಟೆರರ್ ಅಂತ ಒಂದು ಕಾಲ ಇತ್ತು.
ಭಯದ ಆಳ್ವಿಕೆ.
ಹೌದು, ಭಯದ ಆಳ್ವಿಕೆ. ಆಗ ಅಧಿಕಾರದಲ್ಲಿದ್ದವರು ಭಯವನ್ನೇ ಒಂಥರ ಆ, ನ್ಯಾಯಸ್ಥಾಪನೆಯ ಒಂದು ಸಾಧನ ಅಂತ ನೋಡಿದರು. ಅಲ್ಲಿಂದ ಈ ಪದ ಬಳಕೆಗೆ ಬಂತು.
ಓಹೋ, ಆದ್ರೆ ಇವತ್ತಿನ ಅರ್ಥಕ್ಕೂ ಅಂದಿನ ಅರ್ಥಕ್ಕೂ ವ್ಯತ್ಯಾಸ ಇರ್ಬೇಕಲ್ಲ?
ಖಂಡಿತ ವ್ಯತ್ಯಾಸ ಇದೆ. ಇವತ್ತು ಬೇರೆ ಬೇರೆ ದೇಶಗಳು, ಸಂಸ್ಥೆಗಳು ತಮ್ಮ ತಮ್ಮ ಅನುಕೂಲಕ್ಕೆ, ತಮ್ಮ ಕಾನೂನುಗಳಿಗೆ ತಕ್ಕಂತೆ ಬೇರೆ ಬೇರೆ ರೀತಿ ವ್ಯಾಖ್ಯಾನ ಮಾಡ್ತವೆ.
ಉದಾಹರಣೆಗೆ ಅಮೆರಿಕಾದ ಕಾನೂನು ಹೇಳುತ್ತೆ, ಸಾಮಾನ್ಯ ಜನರನ್ನು ಹೆದರಿಸೋಕೆ ಅಥವಾ ಸರ್ಕಾರದ ನೀತಿಗಳ ಮೇಲೆ ಪ್ರಭಾವ ಬೀರ್ಲಿಕ್ಕಾಗಿ ಮಾಡುವ ಹಿಂಸಾತ್ಮಕ ಕೃತ್ಯಗಳು.
ಹೌದು. ವಿಶ್ವಸಂಸ್ಥೆ ಕೂಡ ಒಂದು ಎಲ್ಲರಿಗೂ ಒಪ್ಪಿಗೆಯಾಗುವ ವ್ಯಾಖ್ಯಾನ ರೂಪಿಸೋಕೆ ತುಂಬಾ ವರ್ಷಗಳಿಂದ ಪ್ರಯತ್ನ ಪಡ್ತಾನೇ ಇದೆ.
ಆದ್ರೆ ಇನ್ನೂ ಸಾಧ್ಯವಾಗಿಲ್ಲ.
ಇಲ್ಲ. ಮುಖ್ಯ ಕಾರಣ ಈ ಪದವನ್ನ ಸಾಮಾನ್ಯವಾಗಿ ನಕಾರಾತ್ಮಕವಾಗಿ, ಅಂದ್ರೆ ಬೇರೆಯವ್ರನ್ನ ದೂಷಿಸೋಕೆ, ಕೀಳಾಗಿ ಕಾಣಿಸೋಕೆ ಬಳಸ್ತಾರೆ.
ಹಾ, ಒಬ್ಬನ ದೃಷ್ಟಿಯಲ್ಲಿ ಭಯೋತ್ಪಾದಕ, ಇನ್ನೊಬ್ಬನ ದೃಷ್ಟಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋ ಮಾತಿದೆಯಲ್ಲ, ಅದಿದೇಕೇನಾ?
ಕರೆಕ್ಟ್. ಆ ಗಾದೆನೇ ಈ ಸಮಸ್ಯೆಯನ್ನ ಸರಿಯಾಗಿ ಹಿಡಿದಿಡುತ್ತೆ. ಯಾರ ದೃಷ್ಟಿಕೋನದಿಂದ ನೋಡ್ತೀವಿ ಅನ್ನೋದ್ರ ಮೇಲೆ ಅವಲಂಬಿತ.
ಸರಿ, ಈ ವ್ಯಾಖ್ಯಾನದ ಸವಾಲುಗಳನ್ನ ಪಕ್ಕಕ್ಕಿಟ್ಟು ಇದರ ಇತಿಹಾಸದ ಕಡೆ ಸ್ವಲ್ಪ ನೋಡೋಣ. ಆಧುನಿಕ ಭಯೋತ್ಪಾದನೆ ಯಾವಾಗ, ಹೇಗೆ ಶುರುವಾಯಿತು?
ಆಧುನಿಕ ಸ್ವರೂಪದ ಭಯೋತ್ಪಾದನೆಯ ಲಕ್ಷಣಗಳು ನಮಗೆ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಕಾಣೋಕೆ ಶುರುವಾಗುತ್ತೆ, ವಿಶೇಷವಾಗಿ ಯುರೋಪ್ನಲ್ಲಿ.
ಕ್ರಾಂತಿಕಾರಿ ಚಳುವಳಿಗಳು ಅಂತಾರಲ್ಲ, ಆ ಸಮಯದಲ್ಲಿ?
ಹೌದು. ಉದಾಹರಣೆಗೆ ಐರಿಷ್ ರಿಪಬ್ಲಿಕನ್ ಬ್ರದರ್ಹುಡ್ ಅಂತ ಒಂದು ಗುಂಪು. ಅವರು ಹದಿನೆಂಟುನೂರ ಎಂಬತ್ತರ ದಶಕದಲ್ಲಿ ಬ್ರಿಟನ್ನಲ್ಲಿ ಡೈನಮೈಟ್ ಕ್ಯಾಂಪೇನ್ ಅಂತ ಶುರು ಮಾಡಿದ್ರು.
ಡೈನಮೈಟ್ ಬಳಸಿ ದಾಳಿಗಳನ್ನ ಮಾಡಿದ್ರಾ?
ಹೌದು. ಅವರ ಉದ್ದೇಶ ಕೇವಲ ರಾಜಕೀಯ ವ್ಯಕ್ತಿಗಳ ಹತ್ಯೆ ಆಗಿರಲಿಲ್ಲ, ಬದಲಾಗಿ ಜನಸಾಮಾನ್ಯರಲ್ಲಿ ದೊಡ್ಡ ಮಟ್ಟದಲ್ಲಿ ಭಯ ಹುಟ್ಟಿಸೋದು ಅವರ ಗುರಿಯಾಗಿತ್ತು.
ಇದೇ ಸಮಯದಲ್ಲಿ ರಷ್ಯಾದಲ್ಲೂ ನರೋದ್ನಯ ವೋಲ್ಯಾ ಅನ್ನೋ ಗುಂಪಿತ್ತಲ್ಲ?
ಹೌದು, ಅವರು ಕೂಡ ಅಷ್ಟೇ ಪ್ರಮುಖರು. ಅವರು ಸ್ಫೋಟಕಗಳನ್ನ, ಡೈನಮೈಟ್ನಂಥ ವಸ್ತುಗಳನ್ನ ಒಂದು ವ್ಯವಸ್ಥಿತವಾದ ತಂತ್ರವಾಗಿ ಬಳಸಿದ ಮೊದಲ ಗುಂಪುಗಳಲ್ಲಿ ಒಂದಾಗಿದ್ರು. ದಬ್ಬಾಳಿಕೆಗಾರರ ಹತ್ಯೆಯನ್ನ ಒಂದು ನೀತಿಯಾಗಿ ಪಾಲಿಸಿದ್ರು.
ಆಮೇಲೆ ಫ್ರಾನ್ಸ್ನಲ್ಲಿ ದಾಳಿಗಳ ಯುಗ ಅಂತ ಬಂತು ಅಂತ ಕೇಳಿದೀನಿ.
ಕರೆಕ್ಟ್. ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಆಗ ಮೊದಲ ಬಾರಿಗೆ ನಿರ್ದಿಷ್ಟ ವ್ಯಕ್ತಿಗಳನ್ನ ಬಿಟ್ಟು ಸಾಮಾನ್ಯ ಜನ ಸೇರುವ ಜಾಗಗಳ ಮೇಲೆ, ಅಂದ್ರೆ ಕೆಫೆಗಳ ಮೇಲೆಲ್ಲ ಬಾಂಬ್ ಹಾಕೋದು ಶುರುವಾಯಿತು.
ಅಂದ್ರೆ ಗುರಿಯಿಲ್ಲದ ಸಾಮೂಹಿಕ ಭಯ ಹುಟ್ಟಿಸೋ ಪ್ರಯತ್ನ.
ಹೌದು, ರ್ಯಾಂಡಮ್ ಅಥವಾ ಮ್ಯಾಸ್ ಟೆರರ್ ಅಂತಾರಲ್ಲ, ಅದರ ಆರಂಭ ಅಲ್ಲಿ ಕಾಣ್ಬೋದು.
ಇಪ್ಪತ್ತನೇ ಶತಮಾನದಲ್ಲಿ ಇದು ಇನ್ನೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಯ್ತಲ್ಲ? ಎಪ್ಪತ್ತರ ದಶಕದಲ್ಲಿ ಪಿಎಲ್ಒ, ಐಆರ್ಎ, ಇಟಿಎ ಈ ಗುಂಪುಗಳು ತುಂಬಾ ಸದ್ದು ಮಾಡಿದ್ವು.
ಖಂಡಿತ. ಆಗ ವಿಮಾನ ಅಪಹರಣವಂತಹ ಹೊಸ ತಂತ್ರಗಳ ಮುನ್ನೆಲೆಗೆ ಬಂದವು. ಇಡೀ ಜಗತ್ತಿನ ಗಮನ ಸೆಳೆದ್ವು.
ಆಮೇಲೆ ಎಂಬತ್ತರ ದಶಕದಿಂದ ಆತ್ಮಹತ್ಯಾ ದಾಳಿಗಳು ಹೆಚ್ಚಾದವು ಅಂತ ಹೇಳ್ತಾರೆ.
ಹೌದು, ಲೆಬ್ನಾನ್ನಲ್ಲಿ ಶುರುವಾಗಿ ಆಮೇಲೆ ಶ್ರೀಲಂಕಾದ ಎಲ್ಟಿಟಿಇ ಇದನ್ನ ವ್ಯಾಪಕವಾಗಿ ಬಳಸ್ತು.
ಆಮೇಲೆ ಬಂದಿದ್ದು ತೊಂಬತ್ತೊಂದು ದಾಳಿ. ಅದು ಇಡೀ ಜಗತ್ತಿನ ದೃಷ್ಟಿಯನ್ನೇ ಬದಲಾಯಿಸ್ತು.
ನಿಜ. ಎರಡ್ ಸಾವಿರದ ಒಂದರ ಸೆಪ್ಟೆಂಬರ್ ಹನ್ನೊಂದರ ನಂತರ ಭಯೋತ್ಪಾದನೆ ಅನ್ನೋದು ಒಂದು ಜಾಗತಿಕ ಯುದ್ಧದ ಸ್ವರೂಪ ಪಡೆತು. ಅದಾದ್ಮೇಲೆ ಧಾರ್ಮಿಕ ಮೂಲಭೂತವಾದದಿಂದ ಪ್ರೇರಿತವಾದ ಗುಂಪುಗಳು ಹಾ ಹೆಚ್ಚು ಪ್ರಾಮುಖ್ಯತೆ ಪಡೆದವು.
ಹೀಗೆ ಇತಿಹಾಸದಲ್ಲಿ ಬದಲಾಗುತ್ತಾ ಬಂದಿರೋ ಈ ಭಯೋತ್ಪಾದನೆಗೆ ಕಾರಣಗಳೇನೋ? ಯಾಕೆ ಕೆಲವು ವ್ಯಕ್ತಿಗಳು, ಗುಂಪುಗಳು ಈ ದಾರಿಯನ್ನ ಹಿಡಿತಾರೆ?
ಇದಕ್ಕೆ ಒಂದೇ ಉತ್ತರ ಕೊಡೋದು ಕಷ್ಟ. ಹಲವು ಕಾರಣಗಳು ಸೇರಿರ್ತವೆ. ಮೊದಲನೇದಾಗಿ, ಇದೊಂದು ಕಾರ್ಯತಂತ್ರದ ಆಯ್ಕೆ ಆಗಿರಬಹುದು.
ಕಾರ್ಯತಂತ್ರದ ಆಯ್ಕೆ ಅಂದ್ರೆ?
ಅಂದ್ರೆ ಇದು ಒಂದು ಪ್ಲ್ಯಾಂಡ್ ಮೂವ್. ವಿಶೇಷವಾಗಿ ಅಸಮಪಾರ್ಶ್ವದ ಯುದ್ಧ ಅಥವಾ ಅಸಿಮೆಟ್ರಿಕ್ ವಾರ್ಫೇರ್ ಅಂತಾರಲ್ಲ, ಆ ಸಂದರ್ಭದಲ್ಲಿ.
ಶಕ್ತಿಯಲ್ಲಿ ತುಂಬಾ ವ್ಯತ್ಯಾಸ ಇದ್ದಾಗ.
ಹೌದು, ಒಂದು ಸಣ್ಣ ದುರ್ಬಲ ಗುಂಪು ದೊಡ್ಡ ಶಕ್ತಿಶಾಲಿ ಸರ್ಕಾರ ಅಥವಾ ಸೇನೆಯನ್ನ ನೇರವಾಗಿ ಎದುರಿಸೋಕಾಗಲ್ಲ. ಆಗ ಅವರು ಇಂಥ ತಂತ್ರಗಳನ್ನ ಬಳಸ್ತಾರೆ.
ಭಯ ಹುಟ್ಸೋದು, ಗಮನ ಸೆಳೆಯೋದು.
ಹೌದು, ಸರ್ಕಾರದ ಮೇಲೆ ಒತ್ತಡ ತರೋದು, ಕೆಲವೊಮ್ಮೆ ತಮ್ಮ ಕೃತ್ಯಗಳ ಮೂಲಕವೇ ಪ್ರಚಾರ ಗಿಟ್ಟಿಸ್ಕೊಳ್ಳೋದು, ಪ್ರೊಪಗ್ಯಾಂಡ ಆಫ್ the deed ಅಂತಾರಲ್ಲ ಹಾಗೆ.
ಓ, ಅಂದ್ರೆ ಅವರ ಆಕ್ಷನ್ಗಳೇ ಅವರ ಮೆಸೇಜ್.
ಹೌದು, ಆ ಕೃತ್ಯಗಳು ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿಯಾಗುತ್ತೆ, ಜನ ಮಾತಾಡ್ತಾರೆ. ಅದರಿಂದ ಅವರ ಉದ್ದೇಶಗಳು ಪ್ರಚಾರ ಆಗುತ್ತೆ, ಹೊಸಬರು ಆಕರ್ಷಿತರಾಗ್ಬೋದು. ಕೆಲವೊಮ್ಮೆ ಶತ್ರುಗಳಿಂದ ಒಂದು ಕ್ರೂರವಾದ ಪ್ರತಿಕ್ರಿಯೆ ಬರಲಿ ಅಂತನೂ ಪ್ರಚೋದಿಸ್ತಾರೆ.
ಅದರಿಂದ ಸಹಾನುಭೂತಿ ಗಿಟ್ಸೋಕ್ಕ.
ಹೌದು, ನೋಡಿ ನಮ್ಮ ಮೇಲೆ ಎಷ್ಟು ದೌರ್ಜನ್ಯ ನಡೀತಿದೆ ಅಂತ ತೋರ್ಸೋಕೆ.
ಇನ್ನು ರಾಜಕೀಯ ಕಾರಣಗಳು, ಪ್ರತ್ಯೇಕ ರಾಜ್ಯ ಬೇಕು ಅನ್ನೋದು ಅಥವಾ ಒಂದು ನಿರ್ದಿಷ್ಟ ಸಿದ್ಧಾಂತವನ್ನ ಹೇರೋದು.
ಖಂಡಿತ. ಸ್ವಾತಂತ್ರ್ಯ ಹೋರಾಟಗಳು, ಪ್ರತ್ಯೇಕತಾವಾದಿ ಚಳುವಳಿಗಳು, ಎಡಪಂಥೀಯ ಅಥವಾ ಬಲಪಂಥೀಯ ಸಿದ್ಧಾಂತಗಳನ್ನ ಜಾರಿಗೆ ತರೋ ಪ್ರಯತ್ನ, ಪರಿಸರವಾದಕ್ಕೆ ಸಂಬಂಧಿಸಿದ ಹಿಂಸೆ, ಈಕೋ ಟೆರರಿಸಂ, ಧಾರ್ಮಿಕ ಗುರಿಗಳು ಅಥವಾ ಸರ್ಕಾರದ ದಬ್ಬಾಳಿಕೆಗೆ ಪ್ರತೀಕಾರ, ಹೀಗೆ ಹಲವು ರಾಜಕೀಯ ಕಾರಣಗಳಿರುತ್ತವೆ.
ಸಾಮಾಜಿಕ ಆರ್ಥಿಕ ಕಾರಣಗಳ ಪಾತ್ರ ಎಷ್ಟರ ಮಟ್ಟಿಗಿದೆ? ಬಡತನ, ನಿರುದ್ಯೋಗ, ಅನಕ್ಷರತೆ ಇವೆಲ್ಲ ಕಾರಣ ಆಗುತ್ತಾ?
ಇದರ ಬಗ್ಗೆ ಸಾಕಷ್ಟು ಚರ್ಚೆ ಇದೆ. ಇವು ಪರೋಕ್ಷವಾಗಿ ಕಾರಣ ಆಗ್ಬೋದು ಅಂತ ಕೆಲವರು ವಾದಿಸ್ತಾರೆ. ಅಂದ್ರೆ ಅವಕಾಶ ವಂಚಿತರಾದಾಗ ಹತಾಶೆಯಿಂದ ಈ ದಾರಿ ಹಿಡಿಬಹುದು ಅಂತ. ಆದ್ರೆ ಅಲನ್ ಕ್ರೂಗರ್ ಅನ್ನೋ ಅರ್ಥಶಾಸ್ತ್ರಜ್ಞರ ಸಂಶೋಧನೆ ಪ್ರಕಾರ ಭಯೋತ್ಪಾದಕ ಗುಂಪುಗಳಲ್ಲಿ ಭಾಗಿಯಾಗುವವರಲ್ಲಿ ಬರೀ ಬಡವರು, ಶಿಕ್ಷಣ ಇಲ್ಲದವರೇ ಇರಲ್ಲ.
ಆದ್ರೆ ಹೌದಾ?
ಹೌದು. ಆಶ್ಚರ್ಯ ಅಂದ್ರೆ ಕೆಲವೊಮ್ಮೆ ಸರಾಸರಿಗಿಂತ ಹೆಚ್ಚು ಶಿಕ್ಷಣ ಪಡೆದವರು ಮಧ್ಯಮ ವರ್ಗದವರು ಕೂಡ ಇರ್ತಾರೆ. ಹಾಗಾಗಿ ಬಡತನವೇ ನೇರ ಕಾರಣ ಅಂತ ಹೇಳೋದು ಸರಿಯಲ್ಲ.
ಇದು ನಿಜಕ್ಕೂ ನಾವು ಅನ್ಕೊಂಡಿದ್ದಕ್ಕಿಂತ ಬೇರೆನೇ ಇದೆಯಲ್ಲ. ಹಾಗಾದ್ರೆ ವೈಯಕ್ತಿಕ ಮನೋವೈಜ್ಞಾನಿಕ ಕಾರಣಗಳು ಇರ್ಬೋದಾ?
ಖಂಡಿತ ಇರುತ್ತೆ. ತಮಗೆ ಅಥವಾ ತಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನೋ ಭಾವನೆ, ಸೇಡು ತೀರಿಸ್ಕೊಳ್ಬೇಕು ಅನ್ನೋ ಹಠ, ಒಂದು ಗುಂಪಿನ ಜೊತೆ ಗುರುತಿಸ್ಕೊಳ್ಳೋದು, ಐಡೆಂಟಿಟಿ.
ಗುರುತು ಅಂದ್ರೆ ಜನಾಂಗೀಯ, ಧಾರ್ಮಿಕ ಆ ಥರದ್ದಾ?
ಹೌದು, ಧಾರ್ಮಿಕ, ಜನಾಂಗೀಯ, ರಾಷ್ಟ್ರೀಯ ಗುರುತುಗಳು ಬಹಳ ಪ್ರಬಲವಾಗಿ ಕೆಲಸ ಮಾಡ್ತವೆ. ಕೆಲವರಲ್ಲಿ ಸಾಮಾಜಿಕವಾಗಿ ದೂರ ಆಗಿದ್ದೀವಿ ಅನ್ನೋ ಭಾವನೆ ಅಥವಾ ಹಿಂದೆ ಹಿಂಸೆಗೆ ಒಳಗಾದ ಅನುಭವಗಳು ಕೂಡ ಪ್ರೇರಣೆ ನೀಡಬಹುದು.
ಮಾನಸಿಕ ಸಮಸ್ಯೆಗಳ ಪಾತ್ರ ಇದೆಯಾ? ಲೋನ್ ವುಲ್ಫ್ ಅಟ್ಯಾಕರ್ಸ್ ಬಗ್ಗೆ ಕೇಳಿದಾಗ ಈ ಪ್ರಶ್ನೆ ಬರುತ್ತೆ.
ಕೆಲವು ಸಂದರ್ಭಗಳಲ್ಲಿ, ವಿಶೇಷವಾಗಿ ಒಬ್ಬರೇ ದಾಳಿ ಮಾಡುವವರಲ್ಲಿ ಮಾನಸಿಕ ಅಸ್ವಸ್ಥತೆಯ ಪಾತ್ರ ಇರಬಹುದು. ಆದರೆ ಹೆಚ್ಚಿನ ಸಂಘಟಿತ ಗುಂಪುಗಳ ಸದಸ್ಯರ ಬಗ್ಗೆ ಅಧ್ಯಯನ ಮಾಡಿದಾಗ, ಉದಾಹರಣೆಗೆ ಆರಿಯಲ್ ಮೆರಾರಿಯವರ ಅಧ್ಯಯನ, ಅವರು ಹೇಳೋ ಪ್ರಕಾರ ಆತ್ಮಹತ್ಯಾ ದಾಳಿಕೋರರು ಸಾಮಾನ್ಯವಾಗಿ ಮಾನಸಿಕವಾಗಿ ಅಸ್ವಸ್ಥರಾಗಿರೋದಿಲ್ಲ.
ಹ್ಮ್
ಅವರದು ಒಂದು ಲೆಕ್ಕಾಚಾರದ ತರ್ಕಬದ್ಧ ನಿರ್ಧಾರವೇ ಆಗಿರುತ್ತೆ ಅನ್ನೋದು ಅವರ ವಾದ.
ಇನ್ನು ಧಾರ್ಮಿಕ ಕಾರಣಗಳು, ಇತ್ತೀಚೆಗೆ ಇದು ತುಂಬಾ ಮುನ್ನೆಲೆಗೆ ಬಂದಿದೆ ಅನ್ಸುತ್ತೆ.
ಹೌದು, ತಮ್ಮ ಹಿಂಸಾಚಾರವನ್ನ ದೈವದ ಆಜ್ಞೆ, ಪವಿತ್ರ ಯುದ್ಧ ಅಥವಾ ಕರ್ತವ್ಯ ಅಂತ ನಂಬುವ ಗುಂಪುಗಳಿವೆ. Al Qaeda, ISIS, Boko Haram, Hamas ಇಂತಹ ಅನೇಕ ಉದಾಹರಣೆಗಳಿವೆ.
ಅಂದ್ರೆ ಕಾರಣಗಳು ಒಂದಕ್ಕೊಂದು ಹೆಣೆದುಕೊಂಡಿರ್ತವೆ. ರಾಜಕೀಯ, ಸಾಮಾಜಿಕ, ವೈಯಕ್ತಿಕ, ಧಾರ್ಮಿಕ ಎಲ್ಲವೂ ಸೇರಿರಬಹುದು.
ಖಂಡಿತವಾಗಿ, ಒಂದೇ ಕಾರಣ ಅಂತ ಸರಳವಾಗಿ ಹೇಳೋಕಾಗೋದೇ ಇಲ್ಲ.
ಈ ಬೇರೆ ಬೇರೆ ಕಾರಣಗಳಿಂದ ಹುಟ್ಟುಕೊಳ್ಳುವ ಭಯೋತ್ಪಾದನೆಯಲ್ಲಿ ಬೇರೆ ಬೇರೆ ಪ್ರಕಾರಗಳು ಇರ್ಬೇಕಲ್ಲ?
ಹೌದು, ಅವುಗಳ ಉದ್ದೇಶ, ಮಾಡುವವರು ಯಾರು ಅನ್ನೋದರ ಆಧಾರದ ಮೇಲೆ ಹಲವು ವಿಧಗಳಾಗಿ ವಿಂಗಡಿಸಬಹುದು.
ರಾಜಕೀಯ ಉದ್ದೇಶದ ಆಧಾರದ ಮೇಲೆ ಹೇಳೋದಾದ್ರೆ?
ಮುಖ್ಯವಾಗಿ ಮೂರು ವಿಧಗಳನ್ನು ಗುರುತಿಸಬಹುದು. ಒಂದು, ಉಪರಾಜ್ಯ ಅಥವಾ ಸಬ್ಸ್ಟೇಟ್ ಟೆರರಿಸಂ, ಅಂದ್ರೆ ಸರ್ಕಾರೇತರ ಗುಂಪುಗಳು ನಡೆಸೋದು. ನಾವು ಸಾಮಾನ್ಯವಾಗಿ ನೋಡೋದೇ ಇದನ್ನೇ.
ಸರಿ.
ಎರಡನೆಯದು ರಾಜ್ಯ ಪ್ರಾಯೋಜಿತ ಅಥವಾ ಸ್ಟೇಟ್ ಸ್ಪಾನ್ಸರ್ಡ್ ಟೆರರಿಸಂ, ಅಂದ್ರೆ ಒಂದು ಸರ್ಕಾರವೇ ಇನ್ನೊಂದು ದೇಶದಲ್ಲಿರೋ ಭಯೋತ್ಪಾದಕ ಗುಂಪಿಗೆ ಸಪೋರ್ಟ್ ಮಾಡೋದು, ಹಣ, ತರಬೇತಿ, ಆಶ್ರಯ ಕೊಡೋದು.
ಮೂರನೆಯದು?
ರಾಜ್ಯ ಭಯೋತ್ಪಾದನೆ ಅಥವಾ ಸ್ಟೇಟ್ ಟೆರರಿಸಂ.
ಅಂದ್ರೆ ಸರ್ಕಾರವೇ ನೇರವಾಗಿ ತನ್ನದೇ ಏಜೆನ್ಸಿಗಳ ಮೂಲಕ ಭಯೋತ್ಪಾದಕ ಕೃತ್ಯಗಳನ್ನ ಎಸಗೋದು. ಅದು ತನ್ನದೇ ಜನರ ಮೇಲೆ ಇರ್ಬೋದು ಅಥವಾ ಬೇರೆ ದೇಶದ ಮೇಲೆ ಇರ್ಬೋದು. ಇದರ ಬಗ್ಗೆ ಕೊನೆಗೆ ಮಾತಾಡೋಣ.
ಓಕೆ, ಇನ್ನು ಬೇರೆ ಯಾವ ಪ್ರಕಾರಗಳಿವೆ?
ಜನಾಂಗೀಯ ರಾಷ್ಟ್ರೀಯವಾದಿ, ಎಥ್ನೋ ನ್ಯಾಷನಲಿಸ್ಟ್ ಅಂತ ಇದೆ. ಒಂದು ನಿರ್ದಿಷ್ಟ ಜನಾಂಗೀಯ ಗುಂಪಿಗೆ ಪ್ರತ್ಯೇಕ ರಾಜ್ಯ ಬೇಕು ಅಥವಾ ಅವರ ಸ್ಥಾನಮಾನ ಹೆಚ್ಚಾಗಬೇಕು ಅನ್ನೋದು ಇವರ ಗುರಿ.
ಉದಾಹರಣೆಗೆ?
ಶ್ರೀಲಂಕಾದಲ್ಲಿ ಎಲ್ ಟಿ ಟಿ ಇ ಅಥವಾ ನಮ್ಮ ಈಶಾನ್ಯ ಭಾರತದ ಕೆಲವು ಬಂಡುಕೋರ ಗುಂಪುಗಳನ್ನು ಇದಕ್ಕೆ ಉದಾಹರಿಸಬಹುದು.
ಧಾರ್ಮಿಕ ಭಯೋತ್ಪಾದನೆ ಬಗ್ಗೆ ಈಗಾಗ್ಲೇ ಮಾತಾಡಿದ್ದೀವಿ ಅಲ್ವಾ? ಅಲ್ ಖೈದಾ, ಐಸಿಸ್ ನಂತಹ ಗುಂಪುಗಳು.
ಹೌದು. ಆಮೇಲೆ ಸಿದ್ಧಾಂತ ಆಧಾರಿತ ಭಯೋತ್ಪಾದನೆ ಬರುತ್ತೆ. ಇದರಲ್ಲಿ ಮತ್ತೆ ಎರಡು ಮುಖ್ಯ ಭಾಗಗಳಿವೆ.
ಎಡಪಂಥೀಯ ಮತ್ತು ಬಲಪಂಥೀಯ ಅಂತನಾ?
ಹೌದು. ಎಡಪಂಥೀಯ ಗುಂಪುಗಳು ಕ್ರಾಂತಿಕಾರಿ ಸಾಮಾಜಿಕ ಬದಲಾವಣೆ ತರಬೇಕು, ಬಂಡವಾಳಶಾಹಿಯನ್ನ ಕಿತ್ತೆಸೆಯಬೇಕು ಅನ್ನೋ ಗುರಿ ಇಟ್ಕೊಂಡು ಹಿಂಸೆ ಬಳಸ್ತವೆ. ಉದಾಹರಣೆಗೆ ಭಾರತದ ಮಾವೋವಾದಿಗಳು ಅಥವಾ ಹಿಂದೆ ಜರ್ಮನಿಯಲ್ಲಿದ್ದ ರೆಡ್ ಆರ್ಮಿ ಫ್ಯಾಕ್ಷನ್.
ಬಲಪಂಥೀಯ ಗುಂಪುಗಳು?
ಅವರು ಸಾಮಾನ್ಯವಾಗಿ ಯಥಾಸ್ಥಿತಿಯನ್ನ ಕಾಪಾಡಿಕೊಳ್ಳಕ್ಕೆ ಅಥವಾ ಹಿಂದಿನ ಒಂದು ಸ್ಥಿತಿಗೆ, ಅವರು ಸುವರ್ಣಯುಗ ಅಂದುಕೊಂಡಿರೋ ಸ್ಥಿತಿಗೆ ಮರಳಬೇಕು ಅಂತ ಹೋರಾಡ್ತಾರೆ. ಇದರಲ್ಲಿ ನವನಾಜಿ ಗುಂಪುಗಳು, ಶ್ವೇತವರ್ಣೀಯ ಶ್ರೇಷ್ಠತೆಯನ್ನ ಪ್ರತಿಪಾದಿಸುವ ಗುಂಪುಗಳು ಬರ್ತವೆ.
ನಾರ್ಕೋ ಟೆರರಿಸಂ ಅಂತ ಒಂದು ಪದ ಕೇಳಿದ್ದೀನಿ. ಅಂದ್ರೆ ಏನು?
ಇದು ಡ್ರಗ್ಸ್ ವ್ಯವಹಾರ ಮಾಡೋರು, ಅಂದ್ರೆ ಮಾದಕ ವಸ್ತು ಕಳ್ಳಸಾಗಣೆದಾರರು ತಮ್ಮ ದಂಧೆಯನ್ನ ನಡೆಸ್ಕೊಂಡು ಹೋಗೋಕ್ಕೆ ಅಥವಾ ಅದಕ್ಕೆ ಅಡ್ಡಿಪಡಿಸುವ ಸರ್ಕಾರದ ವಿರುದ್ಧ ಭಯೋತ್ಪಾದಕ ತಂತ್ರಗಳನ್ನ ಬಳಸೋದನ್ನ ಸೂಚಿಸುತ್ತೆ.
ಇದು ಎಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ?
ಅಫ್ಘಾನಿಸ್ತಾನ, ಕೊಲಂಬಿಯಾದಂತಹ ದೇಶಗಳಲ್ಲಿ ಇದರ ಪ್ರಭಾವ ಜಾಸ್ತಿ. ಮುಂಬೈನ ಡಿ ಕಂಪನಿಯ ಚಟುವಟಿಕೆಗಳಲ್ಲೂ ಇದರ ಅಂಶಗಳಿವೆ ಅಂತ ಹೇಳಲಾಗುತ್ತೆ.
ಟೆಕ್ನಾಲಜಿ ಬೆಳೆದಂತೆ ಹೊಸ ರೀತಿಯ ಭಯೋತ್ಪಾದನೆ ಬರ್ತಿದೆಯಾ? ಸೈಬರ್ ಟೆರರಿಸಂ, ಬಯೋಟೆರರಿಸಂ ತರ?
ಹೌದು, ಇದು ಇವತ್ತಿನ ದೊಡ್ಡ ಆತಂಕ. ಸೈಬರ್ ಟೆರರಿಸಂ ಅಂದ್ರೆ ಕಂಪ್ಯೂಟರ್ ನೆಟ್ವರ್ಕ್ಗಳ ಮೇಲೆ, ಇಂಟರ್ನೆಟ್ ಮೂಲಸೌಕರ್ಯಗಳ ಮೇಲೆ ದಾಳಿ ಮಾಡಿ ದೊಡ್ಡ ಪ್ರಮಾಣದ ಅಡೆತಡೆ, ನಷ್ಟ ಅಥವಾ ಭಯವನ್ನ ಸೃಷ್ಟಿಸೋದು.
ಬಯೋಟೆರರಿಸಂ?
ಅದು ಇನ್ನೂ ಅಪಾಯಕಾರಿ. ಬ್ಯಾಕ್ಟೀರಿಯಾ, ವೈರಸ್ನಂಥ ಜೈವಿಕ ಏಜೆಂಟ್ಗಳನ್ನ ಉದ್ದೇಶಪೂರ್ವಕವಾಗಿ ಹರಡಿ ರೋಗ ಅಥವಾ ಸಾವುನೋವು ಉಂಟು ಮಾಡೋದು.
ಕೇಳೋಕೆನೆ ಭಯ ಆಗತ್ತೆ. ಇವು ನಿಜಕ್ಕೂ ಭವಿಷ್ಯದ ದೊಡ್ಡ ಸವಾಲುಗಳು.
ಹೌದು, ಖಂಡಿತ.
ಭಾರತದ ವಿಷಯಕ್ಕೆ ಬರೋದಾದ್ರೆ, ನಮ್ಮ ದೇಶ ಮುಖ್ಯವಾಗಿ ಗಡಿಯಾಚೆಗಿನ ಭಯೋತ್ಪಾದನೆ ಅಥವಾ ಕ್ರಾಸ್ ಬಾರ್ಡರ್ ಟೆರರಿಸಂನಿಂದ ತುಂಬಾ ತೊಂದರೆ ಅನುಭವಿಸಿದೆ ಅಲ್ವಾ?
ಹೌದು, ಇದು ಭಾರತ ಎದುರಿಸ್ತಿರುವ ಅತ್ಯಂತ ಗಂಭೀರ ಸವಾಲುಗಳಲ್ಲಿ ಒಂದು. ಅಂದ್ರೆ ನಮ್ಮ ನೆರೆಯ ದೇಶದ ನೆಲವನ್ನ ಬಳಸ್ಕೊಂಡು ಅಲ್ಲಿಂದ ಭಯೋತ್ಪಾದಕರು ಬಂದು ನಮ್ಮ ದೇಶದೊಳಗೆ ದಾಳಿ ನಡೆಸೋದು.
ಮುಖ್ಯವಾಗಿ ಪಾಕಿಸ್ತಾನದ ಕಡೆಯಿಂದ.
ಹೌದು, ಪಾಕಿಸ್ತಾನದಿಂದ ಕಾಶ್ಮೀರದಲ್ಲಿ ಮತ್ತು ದೇಶದ ಬೇರೆ ಭಾಗಗಳಲ್ಲಿ ನಡೆಯುವ ಭಯೋತ್ಪಾದಕ ಕೃತ್ಯಗಳು ಇದಕ್ಕೆ ದೊಡ್ಡ ಉದಾಹರಣೆ.
ಇದಕ್ಕೆ ಕಾರಣಗಳೇನು? ಯಾಕೆ ಇದು ಸಾಧ್ಯವಾಗುತ್ತೆ?
ಅದಕ್ಕೆ ಹಲವು ಕಾರಣಗಳಿವೆ. ಆ ದೇಶದೊಳಗೆ ಆ ಗುಂಪುಗಳಿಗೆ ಸಿಗುವ ಸ್ಥಳೀಯ ಬೆಂಬಲ, ಕೆಲವೊಮ್ಮೆ ಆಡಳಿತದಲ್ಲಿರುವ ಕೆಲವರ ಅಥವಾ ಕೆಲವು ಏಜೆನ್ಸಿಗಳ ಪರೋಕ್ಷ ಅಥವಾ ನೇರ ಬೆಂಬಲ.
ಹ್ಮ್.
ಗಡಿ ನಿಯಂತ್ರಣದಲ್ಲಿರೋ ಲೋಪಗಳು.
ಹೌದು, ಸುಲಭವಾಗಿ ನುಸುಳಬಹುದಾದ ಗಡಿ ಪ್ರದೇಶಗಳು, ಪೋರಸ್ ಬಾರ್ಡರ್ಸ್, ರಾಜ್ಯೇತರ ಶಕ್ತಿಗಳಿಗೆ, ನಾನ್ ಸ್ಟೇಟ್ ಆಕ್ಟರ್ಸ್ಗೆ ಸಿಗುವ ಪ್ರೋತ್ಸಾಹ, ಇವೆಲ್ಲ ಸೇರ್ಕೊಳ್ತವೆ.
ಈ ಕೃತ್ಯಗಳನ್ನ ಮಾಡೋರು ಯಾರು? ಅಂದ್ರೆ ವ್ಯಕ್ತಿಗಳ, ಗುಂಪುಗಳ, ಅವರಿಗೆ ಹಣ ಎಲ್ಲಿಂದ ಬರುತ್ತೆ?
ಮಾಡೋರು ಒಬ್ಬಂಟಿ ವ್ಯಕ್ತಿಗಳು ಇರ್ಬೋದು, ಅವರನ್ನ ಲೋನ್ ವುಲ್ಫ್ ಅಂತ ಕರೀತಾರೆ. ಅಥವಾ ಸಣ್ಣ ದೊಡ್ಡ ಸಂಘಟಿತ ಗುಂಪುಗಳು ಇರ್ಬೋದು. ಫಾರ್ಕ್, ತಾಲಿಬಾನ್, ಎಲ್ಟಿಟಿಇ, ಅಲ್ ಖೈದಾ, ಐಸಿಸ್, ಹೀಗೆ ಹಲವು ಉದಾಹರಣೆಗಳಿವೆ.
ಫಂಡಿಂಗ್ ಹೇಗೆ?
ಹಣಕಾಸಿನ ಮೂಲಗಳು ಹಲವಾರು. ಕೆಲವು ರಾಜ್ಯಗಳೇ ನೇರವಾಗಿ ಪ್ರಾಯೋಜಕತ್ವ ನೀಡ್ಬೋದು. ಇರಾನ್ ಹಮಾಸ್ಗೆ ಕೊಡುತ್ತೆ ಅಂತ ಹೇಳುತ್ತಾರೆ. ಇಲ್ಲವೇ ಕ್ರಾಂತಿಕಾರಿ ತೆರಿಗೆ ಅಂತ ಸುಲಿಗೆ ಮಾಡಬಹುದು.
ಅಪಹರಣ, ಕಳ್ಳಸಾಗಣೆ.
ಹೌದು, ಅಪಹರಣ ಮಾಡಿ ಹಣ ಕೇಳೋದು, ಡ್ರಗ್ಸು, ಶಸ್ತ್ರಾಸ್ತ್ರ ಕಳ್ಳ ಸಾಗಣೆ, ದರೋಡೆ, ಇನ್ನು ಕೆಲವೊಮ್ಮೆ ಖಾಸಗಿ ವ್ಯಕ್ತಿಗಳಿಂದ ಬರುವ ದೇಣಿಗೆಗಳು, ಹೀಗೆ ಹಲವು ಮಾರ್ಗಗಳಿವೆ.
ಇವರು ಬಳಸೋ ತಂತ್ರಗಳು ಮುಖ್ಯವಾಗಿ ಭಯ ಹುಟ್ಸೋದೇ ಆಗಿರುತ್ತಾ?
ಹೌದು, ಗರಿಷ್ಠ ಮಟ್ಟದಲ್ಲಿ ಭಯ ಸೃಷ್ಟಿಸೋದು ಮತ್ತು ಅದರಿಂದ ಪ್ರಚಾರ ಪಡೆಯೋದು ಅವರ ಮುಖ್ಯ ಗುರಿ. ಅದಕ್ಕಾಗಿ ಸ್ಫೋಟಕಗಳನ್ನು ಬಳಸ್ತಾರೆ, ಆತ್ಮಾಹುತಿ ದಾಳಿ ಮಾಡ್ತಾರೆ, ಜನರನ್ನ ಒತ್ತೆಯಾಳಾಗಿಟ್ಕೋತಾರೆ.
ಸಾರ್ವಜನಿಕ ಸ್ಥಳಗಳ ಮೇಲೆ ದಾಳಿ ಮಾಡೋದು.
ಹೌದು, ಹೆಚ್ಚು ಜನ ಸೇರೋ ಜಾಗಗಳು ಅಥವಾ ದೇಶದ ಪ್ರತಿಷ್ಠೆಯ ಸಂಕೇತಗಳಾದ ಕಟ್ಟಡಗಳ ಮೇಲೆ ದಾಳಿ ಮಾಡೋದು, ಇವೆಲ್ಲ ಸಾಮಾನ್ಯ ತಂತ್ರಗಳು. ಇತ್ತೀಚೆಗೆ ಲೋಟೆಕ್ ಅಟ್ಯಾಕ್ ಅಂತಾರಲ್ಲ, ಚಾಕು, ವಾಹನ ಬಳಸಿ ಮಾಡೋ ದಾಳಿಗಳು.
ಅಂದ್ರೆ? ಹೌದು.
ಅವು ಕೂಡ ಹೆಚ್ಚಾಗಿವೆ, ಯಾಕಂದ್ರೆ ಅದಕ್ಕೆ ಹೆಚ್ಚು ತಯಾರಿ, ತಂತ್ರಜ್ಞಾನ ಬೇಕಿಲ್ಲ.
ಮಾಧ್ಯಮಗಳನ್ನ ಹೇಗೆ ಬಳಸ್ತಾರೆ?
ಓಹ್, ಅದರಲ್ಲವರು ತುಂಬ ಚಾಣಾಕ್ಷರು. ತಮ್ಮ ಸಂದೇಶವನ್ನ ಹರಡೋಕೆ, ಹೊಸ ಸದಸ್ಯರನ್ನ ನೇಮಕ ಮಾಡ್ಕೊಳ್ಳೋಕೆ, ತಮ್ಮ ಕೃತ್ಯಗಳನ್ನ ವೈಭವೀಕರಿಸೋಕೆ ವಿಶೇಷವಾಗಿ ಸೋಷಿಯಲ್ ಮೀಡಿಯಾವನ್ನ ಬಹಳ ಪರಿಣಾಮಕಾರಿಯಾಗಿ ಬಳಸ್ತಾರೆ.
ಮಾರ್ಗ್ರೆಟ್ ಥಾಚರ್ ಹೇಳಿದ್ರಂತೆ, ಪ್ರಚಾರವೇ ಭಯೋತ್ಪಾದನೆಯ ಆಮ್ಲಜನಕ ಅಂತ.
ಹೌದು, ಅದು ಅಕ್ಷರಶಃ ನಿಜ. ಪ್ರಚಾರ ಸಿಕ್ಕಿದ್ರೇನೆ ಅವರ ಉದ್ದೇಶ ಈಡೇರೋದು.
ಇದು ಪ್ರವಾಸೋದ್ಯಮದಂತಹ ಆರ್ಥಿಕ ವಲಯಗಳ ಮೇಲೂ ಪರಿಣಾಮ ಬೀರುತ್ತಲ್ವಾ?
ಖಂಡಿತ. ಸಾವಿರ ಒಂಬೈನೂರ ತೊಂಬತ್ತೇಳರಲ್ಲಿ ಈಜಿಪ್ಟ್ನ ಲಕ್ಸಾರ್ನಲ್ಲಿ ವಿದೇಶಿ ಪ್ರವಾಸಿಗರ ಮೇಲೆ ದೊಡ್ಡ ದಾಳಿಯಾಯಿತು. ಅದಾದ್ಮೇಲೆ ಭಯೋತ್ಪಾದನೆಗೂ ಪ್ರವಾಸೋದ್ಯಮಕ್ಕೂ ಇರೋ ಸಂಬಂಧದ ಬಗ್ಗೆ ಸಾಕಷ್ಟು ಅಧ್ಯಯನಗಳು ನಡೆದಿವೆ. ಒಂದು ದಾಳಿ ನಡೆದ್ರೆ ಸಾಕು, ಆ ದೇಶಕ್ಕೆ ಹೋಗೋ ಪ್ರವಾಸಿಗರ ಸಂಖ್ಯೆ ತೀವ್ರವಾಗಿ ಕಮ್ಮಿಯಾಗುತ್ತೆ.
ಈಗ ಭಾರತದ ಸನ್ನಿವೇಶಕ್ಕೆ ಬರೋಣ. ಗ್ಲೋಬಲ್ ಟೆರರಿಸಂ ಇಂಡೆಕ್ಸ್ ಜಿಟಿಐ ಪ್ರಕಾರ ಭಾರತ ಜಗತ್ತಿನಲ್ಲೇ ಅತಿ ಹೆಚ್ಚು ಭಯೋತ್ಪಾದನೆ ಪೀಡಿತ ದೇಶಗಳಲ್ಲಿ ಒಂದಾಗಿದೆ ಅಂತ ವರದಿ ಹೇಳುತ್ತೆ.
ಹೌದು, ದುರದೃಷ್ಟವಶಾತ್ ಅದು ನಿಜ. ಎರಡು ಸಾವಿರದ ಇಪ್ಪತ್ತೆರಡರ ಇಂಡೆಕ್ಸ್ನಲ್ಲಿ ಭಾರತ ಹನ್ನೆರಡನೇ ಸ್ಥಾನದಲ್ಲಿತ್ತು. ನಾವು ಹಲವಾರು ರೀತಿಯ ಭಯೋತ್ಪಾದನೆಯನ್ನ ಎದುರಿಸ್ತಿದ್ದೇವೆ.
ಯಾವ್ಯಾವ ರೀತಿ?
ಒಂದು, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪಾಕಿಸ್ತಾನ ಪ್ರೇರಿತ ಪ್ರತ್ಯೇಕತಾವಾದಿ ಮತ್ತು ಜಿಹಾದಿ ಭಯೋತ್ಪಾದನೆ.
ಎರಡು, ಈಶಾನ್ಯ ರಾಜ್ಯಗಳಲ್ಲಿ ಕೆಲವು ಜನಾಂಗೀಯ ಗುಂಪುಗಳ ಬಂಡುಕೋರ ಚಟುವಟಿಕೆ ಮತ್ತು ಹಿಂಸೆ.
ಮೂರನೇದು?
ಮೂರನೆಯದು ದೇಶದ ಮಧ್ಯ, ಪೂರ್ವ ಮಧ್ಯ ಮತ್ತು ದಕ್ಷಿಣ ಮಧ್ಯ ಭಾಗಗಳಲ್ಲಿ ಎಡಪಂಥೀಯ ಉಗ್ರವಾದ, ಅಂದ್ರೆ ಮಾವೋವಾದಿ ಅಥವಾ ನಕ್ಸಲೀಯರ ಹಿಂಸಾಚಾರ.
ಎರಡ್ ಸಾವಿರದ ಹನ್ನೆರಡರ ಮುಂಬೈ ದಾಳಿ ನಮ್ಗೆಲ್ಲ ನೆನಪಿದೆ. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೀತು ಅಂತ ವರದಿಯಾಗಿತ್ತಲ್ಲ.
ಹೌದು, ಅದರಲ್ಲಿ ಇಪ್ಪತ್ತಾರು ಪ್ರವಾಸಿಗರು ಮೃತಪಟ್ರು ಅಂತ ಸುದ್ದಿ ಇತ್ತು. ಲಷ್ಕರ್ ಎ ತೈಬಾ ಮತ್ತು ಟಿಆರ್ಎಫ್ನಂತಹ ಸಂಘಟನೆಗಳ ಕೈವಾಡ ಇದೆ ಅಂತ ಹೇಳಲಾಗ್ತಿದೆ. ಇದು ಎಷ್ಟು ಗಂಭೀರವಾಗಿದೆ ಅನ್ನೋದಕ್ಕೆ ಸಾಕ್ಷಿ.
ಇದನ್ ಎದುರಿಸೋಕೆ ಭಾರತ ಯಾವೆಲ್ಲ ಕ್ರಮಗಳನ್ನ ತಗೊಂಡಿದೆ ಕಾನೂನಿನ ದೃಷ್ಟಿಯಿಂದ?
ಕಾನೂನಿನ ಚೌಕಟ್ಟಿನಲ್ಲಿ ಅತ್ಯಂತ ಪ್ರಮುಖ ಅಸ್ತ್ರ ಅಂದ್ರೆ ಯುಎಪಿಎ ಕಾನೂನು ಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೇಳು. ಇದನ್ನ ಕಾಲಕಾಲಕ್ಕೆ ತಿದ್ದುಪಡಿ ಮಾಡಿ ಭಯೋತ್ಪಾದಕ ಕೃತ್ಯಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಮತ್ತು ಸಂಘಟನೆಗಳನ್ನು ನಿಷೇಧಿಸಲು ಅಧಿಕಾರ ನೀಡಲಾಗಿದೆ.
ತನಿಖಾ ಸಂಸ್ಥೆಗಳು?
ಎರಡು ಸಾವಿರದ ಎಂಟರ ಮುಂಬೈ ದಾಳಿಯ ನಂತರ ವಿಶೇಷವಾಗಿ ಭಯೋತ್ಪಾದಕ ಪ್ರಕರಣಗಳ ತನಿಖೆಗಾಗಿಯೇ ರಾಷ್ಟ್ರೀಯ ತನಿಖಾ ದಳ ಅಥವಾ ಎನ್ಐಎ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿವನ್ನ ಸ್ಥಾಪಿಸಲಾಯಿತು.
ರಾ, ಐಬಿ, ಎನ್ಎಸ್ಜಿ ಇವೆಲ್ಲವೂ ಇವೆ ಅಲ್ಲ?
ಹೌದು. ರಾ ಬಾಹ್ಯ ಗುಪ್ತಚರ ಸಂಗ್ರಹಿಸುತ್ತೆ, ಐಬಿ ಆಂತರಿಕ ಗುಪ್ತಚರ ನೋಡಿಕೊಳ್ಳುತ್ತೆ, ಎಸ್ಎನ್ಜಿ ಕಮಾಂಡೋ ಕಾರ್ಯಾಚರಣೆಗಳನ್ನು ನಡೆಸುತ್ತೆ.
ನ್ಯಾಟ್ಗ್ರಿಡ್ ಅಂತ ಒಂದು ವ್ಯವಸ್ಥೆ ಇದೆಯಲ್ಲ?
ಹೌದು, ನ್ಯಾಟ್ಗ್ರಿಡ್, ನ್ಯಾಷನಲ್ ಇಂಟೆಲಿಜೆನ್ಸ್ ಗ್ರಿಡ್. ಇದು ಬೇರೆ ಬೇರೆ ಏಜೆನ್ಸಿಗಳಲ್ಲಿರೋ ಡೇಟಾಬೇಸ್ಗಳನ್ನು ಒಂದೆಡೆ ಸೇರಿಸಿ ವಿಶ್ಲೇಷಣೆ ಮಾಡಿ ಶಂಕಿತರ ಬಗ್ಗೆ ಮಾಹಿತಿ ಪಡೆಯಕ್ಕೆ ಸಹಾಯ ಮಾಡುತ್ತೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಪ್ರಯತ್ನಗಳೇನು?
ಭಾರತ ತುಂಬಾ ವರ್ಷಗಳಿಂದ ವಿಶ್ವಸಂಸ್ಥೆಯಲ್ಲಿ ಸಿಸಿಐಟಿ, ಅಂದ್ರೆ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ವಿರುದ್ಧ ಸಮಗ್ರ ಒಪ್ಪಂದ ಜಾರಿಗೆ ತರಬೇಕು ಅಂತ ಒತ್ತಾಯಿಸ್ತಿದೆ. ಆದರೆ ಅದಿನ್ನೂ ಪೂರ್ಣವಾಗಿಲ್ಲ.
ಬೇರೆ ದೇಶಗಳೊಂದಿಗೆ ಸಹಕಾರ?
ಹೌದು, ಎಫ್ಎಟಿಎಫ್ ಅಂತಹ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಭಯೋತ್ಪಾದನೆಗೆ ಹಣಕಾಸು ನೆರವು ತಡೆಯೋಕೆ ಕೆಲಸ ಮಾಡ್ತಿದೆ. ಬೇರೆ ದೇಶಗಳೊಂದಿಗೆ M L A Ts, mutual legal assistance treaties ಮತ್ತು J W Gs, Joint Working Groups on Counter Terrorism ಮೂಲಕ ಮಾಹಿತಿ ಹಂಚಿಕೆ, ತನಿಖೆಗೆ ಸಹಕಾರ ಮಾಡ್ಕೋತಿದೆ.
ಸೇನಾ ಕಾರ್ಯಾಚರಣೆಗಳ ಬಗ್ಗೆ ಹೇಳೋದಾದ್ರೆ?
ಕಾಶ್ಮೀರದಲ್ಲಿ ಆಪರೇಷನ್ ರಕ್ಷಕ್, ಆಪರೇಷನ್ ಸರ್ಪ ವಿನಾಶ್, ಆಪರೇಷನ್ ಆಲ್ಔಟ್ನಂತಹ ದೊಡ್ಡ ಕಾರ್ಯಾಚರಣೆಗಳು ನಡೆದಿವೆ. ಮಾವೋವಾದಿಗಳ ವಿರುದ್ಧ ಛತ್ತೀಸ್ಗಢದಲ್ಲಿ ಆಪರೇಷನ್ ಬ್ಲ್ಯಾಕ್ ಫಾರೆಸ್ಟ್ನಂತವೂ ನಡೆದಿವೆ. ಇತ್ತೀಚೆಗೆ ಪಹಲ್ಗಾಮ್ ದಾಳಿ ನಂತರ ಆಪರೇಷನ್ ಮಹಾದೇವ್ ಅಂತ ಶುರು ಮಾಡಿದ್ದಾರೆ.
ಅಂದ್ರೆ ಒಂದು ಸಮಗ್ರವಾದ ಪ್ರತಿಕ್ರಿಯೆ ಇದೆ, ಆದರೂ ಸವಾಲುಗಳು ಇವೆ ಅಲ್ವಾ?
ಖಂಡಿತ. ಇಷ್ಟೆಲ್ಲ ಇದ್ರೂ ಬೇರೆ ಬೇರೆ ಸಂಸ್ಥೆಗಳ ನಡುವೆ ಇನ್ನೂ ಉತ್ತಮ ಸಮನ್ವಯ ಬೇಕು ಅನ್ನೋ ಅಭಿಪ್ರಾಯ ಇದೆ.
ಗುಪ್ತಚರ ಮಾಹಿತಿ ಹಂಚಿಕೆಯಲ್ಲಿ, ಕಾರ್ಯಾಚರಣೆಗಳ ಯೋಜನೆಯಲ್ಲಿ ಇನ್ನೂ ಸುಧಾರಣೆಗೆ ಅವಕಾಶವಿದೆ.
ಪ್ರತಿ ವರ್ಷ ಮೇ ಇಪ್ಪತ್ತೊಂದರಂದು ಭಯೋತ್ಪಾದನಾ ವಿರೋಧಿ ದಿನ ಆಚರಿಸ್ತೀವಲ್ಲ, ಅದು ರಾಜೀವ್ ಗಾಂಧಿಯವರ ಹತ್ಯೆಯಾದ ದಿನ. ಅದು ಈ ಸಮಸ್ಯೆಯ ಗಂಭೀರತೆಯನ್ನ ನೆನಪಿಸುತ್ತೆ.
ಹೌದು, ಆ ದಿನ ಭಯೋತ್ಪಾದನೆಯ ವಿರುದ್ಧ ಹೋರಾಟದ ನಮ್ಮ ಸಂಕಲ್ಪವನ್ನ ನವೀಕರಿಸಿಕೊಳ್ಳುವ ದಿನ.
ಜಾಗತಿಕವಾಗಿ ನೋಡಿದ್ರೆ ಬೇರೆ ದೇಶಗಳು ಯಾವ ತಂತ್ರಗಳನ್ನ ಬಳಸ್ತಾವೆ ಇದನ್ನ ಎದುರಿಸೋಕೆ?
ಸಾಮಾನ್ಯವಾಗಿ ಹಲವು ತಂತ್ರಗಳ ಮಿಶ್ರಣ ಇರುತ್ತೆ. ಕಠಿಣ ಕಾನೂನುಗಳು, ಪೊಲೀಸರಿಗೆ ಹೆಚ್ಚಿನ ಅಧಿಕಾರ, ಪ್ರಮುಖ ಸ್ಥಳಗಳ ಭದ್ರತೆಯನ್ನ ಹೆಚ್ಚಿಸೋದು, ಟಾರ್ಗೆಟ್ ಹಾರ್ಡನಿಂಗ್.
ಸೇನಾ ಕ್ರಮ.
ಅಗತ್ಯ ಬಿದ್ರೆ ಸೇನಾ ಕ್ರಮ. ಅದು ಮುನ್ನೆಚ್ಚರಿಕೆಯಾಗಿರಬಹುದು, ಪ್ರಿಯಂಪ್ಟಿವ್, ಅಥವಾ ದಾಳಿಗೆ ಪ್ರತಿಕ್ರಿಯೆಯಾಗಿರಬಹುದು. ಗುಪ್ತಚರ ಮಾಹಿತಿ ಸಂಗ್ರಹಣೆ ಮತ್ತು ಕಣ್ಗಾವಲು, ಸರ್ವೇಲೆನ್ಸ್ ಹೆಚ್ಚಿಸೋದು ತುಂಬಾ ಮುಖ್ಯ.
ಬೇರೆ ವಿಧಾನಗಳು?
ಕೆಲವೊಮ್ಮೆ ಮೂಲ ಕಾರಣಗಳನ್ನು ಬಗೆಹರಿಸೋ ಪ್ರಯತ್ನ ಮಾಡ್ತಾರೆ. ಉದಾಹರಣೆಗೆ ಆರ್ಥಿಕ ಸಹಾಯ, ಶಿಕ್ಷಣ, ಉದ್ಯೋಗ ಅವಕಾಶಗಳ ಮೂಲಕ ಯುವಕರನ್ನ ಆಕರ್ಷಿಸದಂತೆ ತಡೆಯೋದು. ವಿಚಾರಣೆ, ಬಂಧನ ನೀತಿಗಳು ಇರ್ತವೆ.
ಪ್ರಜಾಪ್ರಭುತ್ವ ದೇಶಗಳಿಗೆ ಇದೊಂದು ದೊಡ್ಡ ಇಕ್ಕಟ್ಟು ಅಲ್ವಾ? ಒಂದು ಕಡೆ ಜನರ ಸ್ವಾತಂತ್ರ್ಯ ಕಾಪಾಡಬೇಕು, ಇನ್ನೊಂದು ಕಡೆ ಭದ್ರತೆಯೂ ಬೇಕು.
ನಿಜಕ್ಕೂ ಇದೊಂದು ದೊಡ್ಡ ಸಂದಿಗ್ಧತೆ. ಕೆಲವು ಅಧ್ಯಯನಗಳ ಪ್ರಕಾರ ಸಂಪೂರ್ಣ ಪ್ರಜಾಪ್ರಭುತ್ವ ಅಥವಾ ಸಂಪೂರ್ಣ ಸರ್ವಾಧಿಕಾರಕ್ಕಿಂತ ಮಧ್ಯಮ ಮಟ್ಟದ ರಾಜಕೀಯ ಸ್ವಾತಂತ್ರ್ಯ ಇರೋ ದೇಶಗಳಲ್ಲಿ ಭಯೋತ್ಪಾದನೆ ಹೆಚ್ಚಾಗಿ ಕಾಣಿಸುತ್ತೆ.
ಹೌದಾ? ಯಾಕೆ ಹಾಗೆ?
ಬಹುಶಃ ಸಂಪೂರ್ಣ ಪ್ರಜಾಪ್ರಭುತ್ವದಲ್ಲಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸಲು ಬೇರೆ ದಾರಿಗಳಿರ್ತವೆ. ಸಂಪೂರ್ಣ ಸರ್ವಾಧಿಕಾರದಲ್ಲಿ ಸರ್ಕಾರ ತುಂಬಾ ಕಠಿಣವಾಗಿ ದಮನ ಮಾಡುತ್ತೆ. ಮಧ್ಯದಿರೋ ದೇಶಗಳಲ್ಲಿ ಸ್ವಲ್ಪ ಸ್ವಾತಂತ್ರ್ಯವೂ ಇರುತ್ತೆ, ಸರ್ಕಾರದ ಮೇಲೆ ಅಸಮಾಧಾನವೂ ಇರುತ್ತೆ. ಆದ್ರೆ ಅದನ್ನ ದಮನ ಮಾಡುವ ಶಕ್ತಿ ಸರ್ಕಾರಕ್ಕೆ ಪೂರ್ತಿ ಇರಲ್ಲ.
ಓ, ಇದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್.
ಹಾಗಾಗಿ ಪ್ರಜಾಪ್ರಭುತ್ವಗಳು ತಮ್ಮ ಮೌಲ್ಯಗಳನ್ನ ಬಿಟ್ಟುಕೊಡದೆ ಈ ಭದ್ರತಾ ಸವಾಲನ್ನ ಹೇಗೆ ನಿಭಾಯಿಸಬೇಕು ಅನ್ನೋದು ನಿರಂತರ ಚರ್ಚೆ.
ಈ ಭಯೋತ್ಪಾದಕ ಗುಂಪುಗಳು ಕೊನೆಗೊಳ್ಳೋದು ಹೇಗೆ? ಯಾವಾಗ್ಲೂ ಸೇನಾ ಕಾರ್ಯಾಚರಣೆಯಿಂದಲೇನಾ?
ಇಲ್ಲ, ಅದೇ ಒಂದು ಕುತೂಹಲಕಾರಿ ವಿಷಯ. ಜೋನ್ಸ್ ಮತ್ತು ಲಿಬಿಕಿ ಅನ್ನೋ ಸಂಶೋಧಕರು ಒಂದು ಅಧ್ಯಯನ ಮಾಡಿದ್ದಾರೆ. ಅವರ ಪ್ರಕಾರ ಹೆಚ್ಚಿನ ಭಯೋತ್ಪಾದಕ ಗುಂಪುಗಳು, ಸುಮಾರು ನಲವತ್ಮೂರು ಪರ್ಸೆಂಟ್, ರಾಜಕೀಯ ಪ್ರಕ್ರಿಯೆಗೆ ಸೇರ್ಕೊಳ್ಳೋದ್ರಿಂದ, ಅಂದ್ರೆ ಮಾತುಕತೆ ಮೂಲಕ ಅಹಿಂಸೆಯ ದಾರಿ ಹಿಡಿಯೋದ್ರಿಂದ ಕೊನೆಗೊಳ್ತವೆ.
ನಲವತ್ತ ಮೂರು ಪರ್ಸೆಂಟ್, ಅದು ಅತಿ ಹೆಚ್ಚು.
ಹೌದು. ಇನ್ನು ಸುಮಾರು ನಲವತ್ತು ಪರ್ಸೆಂಟ್ ಗುಂಪುಗಳು ಪೊಲೀಸ್ ಮತ್ತು ಗುಪ್ತಚರ ಇಲಾಖೆಯ ಕಾರ್ಯಾಚರಣೆಗಳಿಂದಾಗಿ, ಅಂದ್ರೆ ಕಾನೂನು ಜಾರಿಯಿಂದಾಗಿ ವಿಫಲಗೊಂಡು ನಿಂತುಹೋಗ್ತವೆ.
ಹಾಗಾದ್ರೆ ಸೇನಾಬಲದಿಂದ ಸೋಲಿಸೋದು?
ಅದು ಕೇವಲ ಏಳು ಪರ್ಸೆಂಟ್ ಸಂದರ್ಭಗಳಲ್ಲಿ ಮಾತ್ರ ಆಗುತ್ತೆ ಅಂತ ಆ ಅಧ್ಯಯನ ಹೇಳುತ್ತೆ.
ಅಂದ್ರೆ ಮಾತುಕತೆ, ರಾಜಕೀಯ ಪರಿಹಾರ ಮತ್ತು ಪೊಲೀಸ್ ಕೆಲಸಗಳು ಸೇನಾ ಕಾರ್ಯಾಚರಣೆಗಿಂತ ಹೆಚ್ಚು ಪರಿಣಾಮಕಾರಿ ಅಂತಾಯ್ತಾ?
ಆ ಅಧ್ಯಯನದ ಅಂಕಿಅಂಶಗಳು ಅದನ್ನೇ ಸೂಚಿಸ್ತವೆ. ಆದರೆ ಕ್ರೋನಿನ್ ಅನ್ನೋ ಇನ್ನೊಬ್ಬ ವಿದ್ವಾಂಸರು ಗುಂಪುಗಳು ಅಂತ್ಯಗೊಳ್ಳಲು ಆರು ಬೇರೆ ಬೇರೆ ದಾರಿಗಳನ್ನ ಹೇಳ್ತಾರೆ.
ಅವ್ಯಾವ್ಯೂ?
ನಾಯಕನನ್ನ ಸಾಯಿಸೋದು ಅಥವಾ ಬಂಧಿಸೋದು, ಗುಂಪು ಮಾತುಕತೆ ಮೂಲಕ ರಾಜಕೀಯಕ್ಕೆ ಬರೋದು, ಅವರ ಗುರಿ ಈಡೇರಿ ಯಶಸ್ವಿಯಾಗೋದು, ಇದು ಬಹಳ ಅಪರೂಪ. ಗುಂಪು ತಾನಾಗೇ ವಿಫಲವಾಗೋದು ಅಥವಾ ಜನಬೆಂಬಲ ಕಳೆದುಕೊಳ್ಳೋದು, ಸರ್ಕಾರ ತುಂಬಾ ಕಠಿಣವಾಗಿ ದಮನ ಮಾಡೋದು ಅಥವಾ ಗುಂಪು ಬೇರೆ ರೀತಿಯ ಚಟುವಟಿಕೆಗಳಿಗೆ ಹೊರಳೋದು.
ಓ, ಹಲವು ಸಾಧ್ಯತೆಗಳಿವೆ. ಕೊನೆಯದಾಗಿ, ನೀವು ಮೊದಲು ಹೇಳಿದ ರಾಜ್ಯ ಭಯೋತ್ಪಾದನೆ ಮತ್ತು ರಾಜ್ಯ ಪ್ರಾಯೋಜಿತ ಭಯೋತ್ಪಾದನೆ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಸ್ಪಷ್ಟತೆ ಕೊಡಿ.
ರಾಜ್ಯ ಪ್ರಾಯೋಜಿತ ಭಯೋತ್ಪಾದನೆ ಅಂದ್ರೆ ಒಂದು ದೇಶ ಇನ್ನೊಂದು ದೇಶದಲ್ಲಿ ಅಸ್ಥಿರತೆ ಸೃಷ್ಟಿಸೋಕೆ ಅಥವಾ ತನ್ನ ಹಿತಾಸಕ್ತಿ ಕಾಪಾಡ್ಕೊಳ್ಳೋಕೆ ಅಲ್ಲಿರೋ ಭಯೋತ್ಪಾದಕ ಗುಂಪುಗಳಿಗೆ ಸಪೋರ್ಟ್ ಮಾಡೋದು. ಹಣ, ತರಬೇತಿ, ಶಸ್ತ್ರಾಸ್ತ್ರ, ಸುರಕ್ಷಿತ ಆಶ್ರಯ, ಹೀಗೆ.
ಭಾರತ ಪಾಕಿಸ್ತಾನದ ಮೇಲೆ ಈ ಆರೋಪ ಮಾಡ್ತಿದೆ.
ಹೌದು, ಇದು ಒಂದು ಸ್ಪಷ್ಟ ಉದಾಹರಣೆ.
ಹಾಗಾದ್ರೆ ರಾಜ್ಯ ಭಯೋತ್ಪಾದನೆ ಅಂದ್ರೆ ಏನು?
ಇದು ಸ್ವಲ್ಪ ಹೆಚ್ಚು ವಿವಾದಾತ್ಮಕವಾದ ಕಾನ್ಸೆಪ್ಟ್. ಇದರ ಅರ್ಥ ಸರ್ಕಾರವೇ ತನ್ನದೇ ಏಜೆನ್ಸಿಗಳ ಮೂಲಕ ಭಯೋತ್ಪಾದಕ ತಂತ್ರಗಳನ್ನು ಬಳಸಿ ಹಿಂಸೆ ಎಸಗೋದು.
ಯಾರ್ ಮೇಲೆ?
ಅದು ತನ್ನದೇ ದೇಶದ ಜನರ ಮೇಲೆ ಇರ್ಬೋದು ಅಥವಾ ಬೇರೆ ದೇಶದ ಜನರ ಮೇಲೆ ಇರ್ಬೋದು. ಉದಾಹರಣೆಗೆ, ಕೆಲವು ವಿಶ್ಲೇಷಕರು ಯುದ್ಧದ ಸಮಯದಲ್ಲಿ ಸಾಮಾನ್ಯ ನಾಗರಿಕರನ್ನ ಗುರಿಯಾಗಿಸಿ ನಡೆದ ಬಾಂಬ್ ದಾಳಿಗಳನ್ನ, London Blitz, Dresden, Hiroshima, Nagasaki ಇವುಗಳನ್ನ ರಾಜ್ಯ ಭಯೋತ್ಪಾದನೆ ಅಂತ ಕರೀತಾರೆ.
ಅಂದ್ರೆ ಸರ್ಕಾರವೇ ಮಾಡುವ ಹಿಂಸೆ?
ಹೌದು. ಹಾಗೆಯೇ ಕೆಲವು ಸರ್ವಾಧಿಕಾರಿ ಸರ್ಕಾರಗಳು ತಮ್ಮದೇ ಜನರನ್ನ ಹತ್ತಿಕ್ಕಲು, ವಿರೋಧಿಗಳನ್ನ ಸಾಯಿಸಲು ನಡೆಸುವ ದೌರ್ಜನ್ಯ, ಹಿಂಸಾಚಾರಗಳನ್ನ, ಉದಾಹರಣೆಗೆ ಸ್ಟಾಲಿನ್ ಕಾಲದ ಗ್ರೇಟ್ ಟೆರರ್, ಕೂಡ ಸ್ಟೇಟ್ ಟೆರರಿಸಂ ಅಂತ ಪರಿಗಣಿಸಲಾಗುತ್ತೆ.
ಅರ್ಥವಾಯ್ತು. ಅಂದ್ರೆ ಈ ಪದದ ಬಳಕೆ ಕೂಡ ಸಂಕೀರ್ಣವಾಗಿದೆ.
ಖಂಡಿತ.
ಸರಿ, ಇವತ್ತಿನ ನಮ್ಮ ಚರ್ಚೆಯಿಂದ ಒಂದು ವಿಷಯವಂತೂ ಸ್ಪಷ್ಟವಾಯಿತು. ಭಯೋತ್ಪಾದನೆ ಅನ್ನೋದು ಒಂದೇ ಮುಖ ಇಲ್ಲದ ತುಂಬಾ ಆಳವಾದ, ಜಟಿಲವಾದ ವಿದ್ಯಮಾನ. ಇದಕ್ಕೆ ಸುಲಭದ ಉತ್ತರಗಳಿಲ್ಲ.
ಹೌದು, ಇದನ್ನೆದುರಿಸೋದು ಜಾಗತಿಕ ಸಮುದಾಯಕ್ಕೆ, ವಿಶೇಷವಾಗಿ ಭಾರತದಂತಹ ದೇಶಕ್ಕೆ ಒಂದು ನಿರಂತರವಾದ ದೊಡ್ಡ ಸವಾಲು.
ಇದು ಕಾಲಕ್ಕೆ ತಕ್ಕಂತೆ ತನ್ನ ರೂಪ, ತಂತ್ರಗಳನ್ನ ಬದಲಾಯಿಸ್ತಾನೇ ಇರುತ್ತಲ್ವಾ?
ಹೌದು, ಖಂಡಿತವಾಗಿಯೂ ಅದು ವಿಕಸನಗೊಳ್ಳುತ್ತಲೇ ಇರುತ್ತೆ.
ಹಾಗಾದ್ರೆ ನಮ್ಮ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆಯನ್ನ ಇಲ್ಲಿ ಬಿಟ್ಟೋಗೋಣವೇ?
ಖಂಡಿತ, ಕೇಳಿ.
ತಂತ್ರಜ್ಞಾನ, ಅದರಲ್ಲೂ ವಿಶೇಷವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಸೈಬರ್ ತಂತ್ರಜ್ಞಾನಗಳು, ಡ್ರೋನ್ಗಳು ಇವೆಲ್ಲ ಮುಂದುವರೆದಂತೆ ಭಯೋತ್ಪಾದನೆಯ ಭವಿಷ್ಯದ ಸ್ವರೂಪ ಹೇಗಿರಬಹುದು?
ಹ್ಮ್
ಮತ್ತು ಸಮಾಜಗಳು ತಮ್ಮ ನಾಗರಿಕರ ಮೂಲಭೂತ ಸ್ವಾತಂತ್ರ್ಯಗಳನ್ನ ಮೊಟಕುಗೊಳಿಸದೆ ಈ ಬದಲಾಗುತ್ತಿರುವ, ಬಹುಶಃ ಇನ್ನೂ ಹೆಚ್ಚು ಅಪಾಯಕಾರಿಯಾಗಬಹುದಾದ ಬೆದರಿಕೆಯನ್ನ ಹೇಗೆ ನಿಭಾಯಿಸಬಹುದು?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಬಹುಶಃ ಇದಕ್ಕೆ ಉತ್ತರ ಹುಡುಕೋದೇ ಮುಂದಿನ ದೊಡ್ಡ ಸವಾಲು.
ಹೌದು, ಇದರ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಾಗಿದೆ. ಇವತ್ತಿನ ಈ ಆಳವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.